ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೂ ತಮಗೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಈ ನವೆಂಬರ್ ತಿಂಗಳ ವೃಶ್ಚಿಕ ರಾಶಿಯ ಮಾಸ ಭವಿಷ್ಯವನ್ನು ಅವಲೋಕಿಸೋಣ. ನವೆಂಬರ್ ತಿಂಗಳು ಈಗ ದೀಪಾವಳಿಯ ಪರ್ವಕಾಲದಿಂದ ಕಾರ್ತಿಕ ಮಾಸ ಆರಂಭವಾಗುವಂಥ ಶುಭ ಸೂಚನೆಯಿಂದ ಆರಂಭ ಆಗ್ತದೆ. ನಿಮಗೆ ಈ ಒಂದು ತಿಂಗಳಲ್ಲಿ ನವೆಂಬರ್ ತಿಂಗಳಲ್ಲಿ ವಿಶೇಷವಾಗಿ ಧನ ಕನಕಗಳ ಆಕಸ್ಮಿಕ ಲಾಭವಿದೆ. ಅದೇ ರೀತಿ ಅದರ ಜೊತೆಗೆ ತಿಂಗಳಿಡೀ ಅನೇಕ ಸವಾಲುಗಳು ಇವೆ. ಅಂದರೆ ಹಣಕಾಸಿಗೆ ಸಂಬಂಧಪಟ್ಟು, ಆದಾಯಕ್ಕೆ ಸಂಬಂಧಪಟ್ಟು ಯಾವುದೇ ಕೊರತೆಗಳಿಲ್ಲ. ಅಲ್ಲಿ ವಿಶೇಷವಾಗಿ ಇರುವಂಥ ಶುಕ್ರ ಅನುಗ್ರಹ ಇರ್ಬೋದು, ಅಲ್ಲಿ ಕೇತುವಿನ ಬೆಂಬಲಗಳಿರ್ಬೋದು, ಅದೇ ರೀತಿ ಚಂದ್ರನ ಬೆಂಬಲಗಳು, ಇವೆಲ್ಲ ನಿಮಗೆ ಸ್ವಲ್ಪ ಹಣಕಾಸು ಆದಾಯ ವೃತ್ತಿಗೆ ಏನು ತೊಂದರೆಗಳು ಬರೋದಿಲ್ಲ. ಆದರೆ ಅಲ್ಲಿ ಅನೇಕ ರೀತಿಯ ಸವಾಲುಗಳು ಇತರ ಗ್ರಹಗಳಿಂದ, ಅದರಲ್ಲಿ ರವಿ, ಮಂಗಳ, ಬುಧ, ಶನಿ, ರಾಹು ಇತ್ಯಾದಿಗಳು ನಿಮಗೆ ಅಲ್ಲಿ ಒಂದು ಹಂತದಲ್ಲಿ ವಿರುದ್ಧವಾಗಿರುವ ಪರಿಣಾಮವನ್ನು ಬರುವ ಕಾರಣ ನಿಮಗೆ ಅಂತಹ ಒಂದು ಸವಾಲಿನ ಅನುಭವಗಳು ಅಥವಾ ಅನೇಕ ರೀತಿಯ ಸಂಕಷ್ಟ ಅಥವಾ ವಿಳಂಬಗಳ ಅನುಭವಗಳು ಈ ತಿಂಗಳಲ್ಲಾಗ್ಬೋದು. ಹಾಗಾಗಿ ಸಾಮಾನ್ಯವಾಗಿ ಸಮ್ಮಿಶ್ರ ಫಲಗಳ ಒಂದು ಸೂಚನೆ ನವೆಂಬರ್ ತಿಂಗಳಲ್ಲಿ ಕಂಡುಬರುತ್ತೆ ವೃಶ್ಚಿಕ ರಾಶಿಯವರಿಗೆ. ಅಲ್ಲಿ ನವಗ್ರಹಗಳ ಒಂದು ಗೋಚಾರ ಅಂತ ಹೇಳ್ತಾರೆ. ಒಂಬತ್ತು ಗ್ರಹಗಳ ಒಂದು ಗೋಚಾರದ ಆಧಾರದ ಮೇಲೆ ಈಗ ನಿರ್ಧಾರವಾಗುವಂಥ ಫಲ. ಹಾಗಾಗಿ ಅಲ್ಲಿ ಸೂರ್ಯನಿಂದ ಆರಂಭಿಸಿ ಒಂದೊಂದು ಗ್ರಹಗಳು ನಿಮಗೆ ಈ ನವೆಂಬರ್ ತಿಂಗಳಲ್ಲಿ ಯಾವ ರೀತಿ ಪರಿವರ್ತನೆ ಆಗ್ತವೆ ಅಥವಾ ಅವರ ಒಂದು ಪರಿವರ್ತನೆ ಆಗುವಂಥ ನಿಮಗೆ ಯಾವ ರೀತಿ ಒಳ್ಳೆಯದನ್ನು ಅಥವಾ ಕೆಟ್ಟದನ್ನು ಬರ್ಬೋದು ಅಂತ ವಿಚಾರ ಗಮನಿಸಿದಾಗ ಮೊದಲನೇದಾಗಿ ರವಿಯ ವಿಚಾರನ ಗಮನಿಸೋಣ. ಗ್ರಹಗಳಿಗೆ ರಾಜ ಅಂದರೆ ಆತ್ಮ ಸ್ವರೂಪ ಅಥವಾ ಲೋಕ ಒಂದು ಪ್ರಕಾಶ, ಲೋಕಕ್ಕೆ ಜ್ಯೋತಿ ಸ್ವರೂಪನಾದಂಥ ಒಂದು ಆ ಸೂರ್ಯ ಭಗವಂತ. ಇತರೆಲ್ಲ ಗ್ರಹಗಳು ಸೂರ್ಯನ ಅಧೀನದಲ್ಲಿವೆ ಅಂತ ನಮ್ಮ ಜ್ಯೋತಿಷ್ಶಾಸ್ತ್ರನ ಹೇಳಿದೆ, ವಿಜ್ಞಾನವು ಸಹ ಅದನ್ನೇ ಹೇಳ್ತೇವೆ. ಸೋಲಾರ್ ಸಿಸ್ಟಮ್ ಅಂತ ವಿಜ್ಞಾನದಲ್ಲಿ ಕರೀತಾರೆ. ನಾವು ಸೌರಮಂಡಲ ಅಂತ ಹೇಳಿ ಆ ಒಂದು ಗ್ರಹ ಆಧಿಪತ್ಯವನ್ನು ಸೂರ್ಯನಲ್ಲಿ ಕಂಡುಕೊಳ್ತೇವೆ. ಹಾಗಾಗಿ ಅಂಥ ಒಂದು ಗ್ರಹರಾಜ ಸೂರ್ಯನ ಒಂದು ಬೆಂಬಲ ನಿಮಗೆ ಈ ತಿಂಗಳಲ್ಲಿ ಇರೋದಿಲ್ಲ. ಅಲ್ಲಿ ಆತನು ಇರುವಂಥದ್ದು ಹದಿನೈದನೇ ತಾರೀಕುವರೆಗೂ ತುಲಾರಾಶಿಯಲ್ಲಿರುವಂಥ ನಿಮ್ಮ ರಾಶಿಯಿಂದ ಹನ್ನೆರಡನೇ ಭಾವ ಆತನ ನಷ್ಟಭಾವ. ಆಮೇಲೆ ಹದಿನಾರನೇ ತಾರೀಕು ಆತನು ನಿಮ್ಮ ಜನ್ಮರಾಶಿಗೆ ಬರಲಿದ್ದಾನೆ. ಆತಗೆ ಜನ್ಮರಾಶಿಗೆ ಸೂರ್ಯನು ಬಂದಾಗ ಅಲ್ಲಿ ವ್ಯತಿರಿಕ್ತ ಫಲಗಳು ಅಥವಾ ಅನೇಕ ರೀತಿಯ ಅನಿಷ್ಟವಾದ ಫಲಗಳು ಸಂಭವಿಸುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಒಂದು ರವಿಯ ಅನುಗ್ರಹ ನಿಮಗೆ ಅಷ್ಟೇನು ಚೆನ್ನಾಗಿರೋದಿಲ್ಲ. ಅದರಿಂದಾಗಿ ನಿಮಗೆ ನವೆಂಬರ್ ತಿಂಗಳಲ್ಲಿ ಕೆಲವೊಮ್ಮೆ ಕಷ್ಟ ನಷ್ಟಗಳಾಗುವಂಥದ್ದು, ಕಲಹಗಳು ಹೆಚ್ಚಳಾಗುವಂಥದ್ದು, ವೈರತ್ವಗಳು ಹೆಚ್ಚಳಾಗುವಂಥದ್ದು, ಅಥವಾ ನಿಮ್ಮದೇ ಸ್ವಜನರು, ನಿಮ್ಮದೇ ಒಂದು ಜನರು ನಿಮಗೆ ವಿರುದ್ಧ ಆಗುವಂಥದ್ದು, ನಿಮ್ಮದೇ ಬಂಧುಗಳು, ಮಿತ್ರರು, ಅಣ್ಣನೋ ತಮ್ಮನೋ ಅಥವಾ ದಾಯಾದಿಗಳು ಇರ್ಬೋದು, ಯಾರು ಇರ್ಬೋದು. ಹಾಗಾಗಿ ನಿಮ್ಮ ಸ್ವಜನರೇ ಅಥವಾ ನಿಮ್ಮ ಸ್ವಂತ ಮಿತ್ರರೇ ನಿಮಗೆ ವಿರುದ್ಧ ಆಗುವಂಥದ್ದು. ಅದೇ ರೀತಿ ಅನೇಕ ರೀತಿಯ ನಿಮಗೆ ದುಃಖದ ಒಂದು ವಾರ್ತೆಗಳು ಕೇಳುವಂಥದ್ದು, ದುಃಖವನ್ನು ಅನುಭವಿಸುವಂಥ ಒಂದು ಘಟನೆಗಳು ಜರುಗಬಹುದಾಗಿದೆ. ಇನ್ನು ಮಾಡುವಂಥ ಕೆಲಸ ಕಾರ್ಯಗಳೆಲ್ಲ ನಿಧಾನ ಆಗುವಂಥದ್ದು, ಅದರಲ್ಲಿ ಯಾವುದೇ ರೀತಿ ವೇಗವನ್ನು ಪಡೆಯುವುದಿಲ್ಲ. ವಿಶೇಷವಾಗಿ ಸರ್ಕಾರದ ಕೆಲಸ, ಕೋರ್ಟು ಕಚೇರಿಗೆ ಸಂಬಂಧ ಕೆಲಸಗಳು ನಿಧಾನ ಅಥವಾ ನಿಮ್ಮ ವಿರುದ್ಧವಾಗಿ ಆಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಬಗ್ಗೆಯೂ ಗಮನ ಹರಿಸಬೇಕು. ಜೊತೆಗೆ ಆರೋಗ್ಯದಲ್ಲಿ ಸಹ ಹಾಗೆ ನಿಮಗೆ ಈಗ ವಿನಾಕಾರಣ ಸುಸ್ತಾಗುವಂಥದ್ದು, ಯಾವುದೇ ಇದರಲ್ಲಿ ಆಸಕ್ತಿ ಕಡಿಮೆ ಆಗುವಂಥದ್ದು, ಸೋಮಾರಿತನ ಆಲಸ್ಯಗಳು ಹೆಚ್ಚಳಾಗುವಂಥದ್ದು. ಇನ್ನು ಯಾರಿಗೆ ಈಗಾಗಲೇ ಅನಾರೋಗ್ಯ ಸಮಸ್ಯೆ ಇದ್ದಂಥವರಿಗೆ, ಉದಾಹರಣೆಗೆ ಹಾರ್ಟ್ ಪ್ರಾಬ್ಲಮ್, ಬಿ ಪಿನೋ, ಶುಗರು ಅಥವಾ ಇನ್ನಿತರ ಜಾಯಿಂಟ್ ಪೇನೋ, ಬ್ಯಾಕ್ ಪೇನೋ ಅಥವಾ ಆರ್ಥರೈಟಿಸ್ ಮುಂತಾದ ಇದ್ದವರಿಗೆ ಈ ಕಾಲದಲ್ಲಿ ನವೆಂಬರ್ ತಿಂಗಳಲ್ಲಿ ಆ ಒಂದು ಸಮಸ್ಯೆ ಹೆಚ್ಚಳ ಆಗ್ಬೋದು. ಅಥವಾ ಕೆಲವರಿಗೆ ಶ್ವಾಸಕೋಶದ ಸೋಂಕುಗಳು ಬರ್ಬೋದು, ಅಥವಾ ಸಾಂಕ್ರಾಮಿಕವಾದಂಥ ಕೆಲವು ಈ ಜ್ವರಗಳು ಅಥವಾ ಅಲ್ ಅಲರ್ಜಿಗಳು ಇತ್ಯಾದಿಗಳು ಕಂಡು ಬರ್ಬೋದು. ಹಾಗಾಗಿ ಆರೋಗ್ಯದ ಬಗ್ಗೆ ಒಂದು ಮಹತ್ತರವಾದ ಕಾಳಜಿ ಖಂಡಿತ ವೃಶ್ಚಿಕ ರಾಶಿಗೆ ಬೇಕಾಗುತ್ತೆ. ಇನ್ನು ಈ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಆಸ್ಪತ್ರೆಗೆ, ಔಷಧಗಳಿಗೆ ಹಣಕಾಸು ಖರ್ಚು ಮಾಡುವಂಥ ಪ್ರಮಾಣ ಇರುತ್ತೆ. ಹಾಗಾಗಿ ಸೂಕ್ತವಾದ ಮುನ್ನೆಚ್ಚರಿಕೆಯನ್ನು ಗಮನಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಈ ಒಂದು ನವೆಂಬರ್ ತಿಂಗಳಲ್ಲಿ ರವಿಯು ನಿಮಗೆ ಪೂರ್ತಿ ತಿಂಗಳ ಪೂರ್ತಿ ಪೂರಕವಾಗಿರೋದಿಲ್ಲ. ರವಿಯ ಅನುಗ್ರಹದ ನಿಮಗೆ ಕೊರತೆ ಖಂಡಿತ ಈ ತಿಂಗಳಲ್ಲಿ ಕಾಡುತ್ತೆ. ಇದಾದ ಬಳಿಕ ಇನ್ನು ಮಂಗಳನ ವಿಚಾರ ಗಮನಿಸಿದಾಗ ಮಂಗಳನು ಸಹ ನಿಮಗೆ ಈ ತಿಂಗಳಲ್ಲಿ ಪೂರಕವಾಗಿರೋದಿಲ್ಲ. ನಿಮ್ಮ ರಾಶಿಯಾಧಿಪತಿ ಮಂಗಳ, ನಿಮ್ಮ ರಾಶಿಯಾಧಿಪತಿ ನಿಮಗೆ ಈಗ ವಿರುದ್ಧವಾಗಿರ್ತಾನೆ. ನವಮದಲ್ಲಿರುವಂತಹ ಮಂಗಳನಾಗಿ ನೀವು ಮಾಡುವಂಥ ವೃತ್ತಿ ಉದ್ಯೋಗದಲ್ಲಿ ಈಗ ಸವಾಲು ಬರ್ಬೋದು. ಇನ್ನು ಕೆಲವರಿಗೆ ಉದ್ಯೋಗ ನಷ್ಟ ಆಗುವಂಥ ಸಾಧ್ಯತೆ, ಅಥವಾ ಉದ್ಯೋಗದಲ್ಲಿ ತಾತ್ಕಾಲಿಕವಾಗಿ ತಡೆ ಬರ್ಬೋದು. ಸ್ವಂತ ಉದ್ಯಮ ಮಾಡುವಾಗ ಸ್ವಂತ ಉದ್ಯಮದಲ್ಲಿ ಅದನ್ನು ಮಾಡುವಂಥ ಏನೋ ಅಡೆತಡೆಗಳು ಬರ್ಬೋದು. ಇನ್ನು ಕೆಲವರಿಗೆ ಯಾವುದೋ ಒಂದು ಕಾರಣಕ್ಕೆ ಅವರು ಉದ್ಯಮ ವ್ಯಾಪಾರ ನಡೆಸುವಂಥ ಸ್ಥಳವನ್ನು ಬಿಡಬೇಕಾದ ಸಮಯಗಳು ಬರ್ಬೋದು. ಅಥವಾ ಅದರ ಒಂದು ಓನರ್ಗಳು ನಿಮಗೇನೋ ತಿಕ್ಕಾಟಗಳಾಗುವಂಥದ್ದು, ಅಥವಾ ಕೆಲವರಿಗೆ ಮನೆಯನ್ನು ಬದಲಾಯಿಸುವಂಥ ಪ್ರಮೇಯಗಳು ಬರ್ಬೋದು. ಇನ್ನು ಅನೇಕ ರೀತಿಯ ನಿಮಗೆ ವಿವಾದಗಳಿಂದ ಈಗ ಹಣಕಾಸು ನಷ್ಟ ಆಗುವಂಥದ್ದು, ಇದ್ದಂಥ ನಿಮ್ಮ ಆಸ್ತಿಯನ್ನು, ಒಡವೆಯನ್ನು, ವಸ್ತುಗಳನ್ನು ಈಗ ಮಾರಾಟ ಮಾಡುವಂಥ ಪ್ರಮೇಯಗಳು ಬರುವಂಥದ್ದು. ಜೊತೆಗೆ ಮನಸ್ಸಿಗೆ ಪದೇ ಪದೇ ದುಃಖ ಅಥವಾ ಬೇಜಾರಾಗುವಂಥ ಘಟನೆಗಳು ಜರುಗೋದು. ಮಿತ್ರರಿಂದಲೂ ಅಥವಾ ಬಂಧುಗಳಿಂದ ನಿಮಗೆ ಚುಚ್ಚು ಮಾತುಗಳು ಅಥವಾ ಅವಮಾನಕರದ ಮಾತುಗಳು ಎದುರಾಗುವಂಥದ್ದು. ಸಾರ್ವಜನಿಕರ ಸಮ್ಮುಖದಲ್ಲಿ ನಿಮಗೆ ಮಾನ ಹಾನಿಯಾಗುವಂಥ ಘಟನೆಗಳು ಜರುಗುವಂಥದ್ದು. ಇವೆಲ್ಲವೂ ಆ ಒಂದು ಮಂಗಳನ ಪ್ರಭಾವದಿಂದ ಆಗ್ಬೋದಾಗಿದೆ. ಹಾಗಾಗಿ ಈ ಒಂದು ಒಂದು ನವೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಮಂಗಳನು ಪೂರ್ತಿ ವಿರುದ್ಧವಾದ ಪರಿಣಾಮ ಕೊಡ್ಬೋದಾಗಿದೆ. ಇನ್ನು ಬುಧನ ವಿಚಾರ ಗಮನಿಸಿದಾಗ ನಿಮ್ಮ ರಾಶಿಗೆ ಬರ್ತಾನೆ ಆತನು ಬುಧನು. ಆತನು ಇಪ್ಪತ್ತೈದರವರೆಗೂ ನಿಮ್ಮ ರಾಶಿಯಲ್ಲಿ ಒಂದು ರುಜುಗತಿಲಿರ್ತಾನೆ. ಆಮೇಲೆ ನಿಮ್ಮ ರಾಶಿಯಲ್ಲಿ ಆತನಿಗೆ ಇಪ್ಪತ್ತಾರರಲ್ಲಿ ಒಂದು ವಕ್ರಗತಿ ಸಹ ಆರಂಭ ಆಗುತ್ತೆ. ಹಾಗಾದರೆ ಎರಡೂ ಅವಧಿಗಳು ಸಹ ನಿಮಗೆ ಅಷ್ಟು ಉತ್ತಮವಾಗಿಲ್ಲ. ಹಾಗಾಗಿ ತಿಂಗಳ ಪೂರ್ತಿ ನಿಮಗೆ ಬುಧನು ಪೂರಕವಾಗಿರುವುದಿಲ್ಲ. ಬುಧನ ಒಂದು ಈ ಚಲನೆಯಿಂದಾಗಿ ನಿಮಗೆ ಮತ್ತೊಮ್ಮೆ ಹೇಳಿದ ಆಗಲೇ ಆರೋಗ್ಯದಲ್ಲಿ, ಆಗಲೇ ರವಿಯಿಂದಾಗಿ ಆರೋಗ್ಯದಲ್ಲಿ ಬರ್ಬೋದು. ಈಗ ಬುಧನು ಸಹ ನಿಮಗೆ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ಬೇಕು. ದಿಢೀರಾಗಿ ಏನಾದರೂ ಆರೋಗ್ಯದ ಸಮಸ್ಯೆ ಬರುವಂಥದ್ದು, ದಿಢೀರಾಗಿ ನಿಮಗೆ ಏನಾದರೂ ಆಸ್ಪತ್ರೆಗೆ ಅಡ್ಮಿಟ್ ಆಗುವಂಥ ಸಮಸ್ಯೆಗಳು ಕೆಲವರಿಗೆ ಉತ್ಪನ್ನ ಆಗ್ಬೋದು. ಅಥವಾ ನಿಮ್ಮ ನೆಗ್ಲಿಜೆನ್ಸ್ನಿಂದ ಅಥವಾ ನಿಮ್ಮ ಒಂದು ಅಸಡ್ಡೆಯಿಂದ ಏನಾದರೂ ನಿಮಗೆ ಆರೋಗ್ಯದಲ್ಲಿ ಮತ್ತೆ ಸಣ್ಣ ಸಮಸ್ಯೆ ಹೆಚ್ಚಾಗುವಂಥದ್ದು. ಹಾಗಾಗಿ ಯಾವುದೇ ಸಮಸ್ಯೆ ಬಂದರೂ ಅದನ್ನು ಅಸಡ್ಡೆ ಮಾಡದೆ, ನೆಗ್ಲೆಕ್ಟ್ ಮಾಡದೆ ತಕ್ಷಣವಾಗಿ ವೈದ್ಯಕೀಯ ಸಲಹೆಯನ್ನು, ಚಿಕಿತ್ಸೆಯನ್ನು ಅಥವಾ ಚೆಕಪ್ಗಳನ್ನು ಮಾಡಿಸ್ಕೊಂಡು ಕಾಲ ಕಾಲಕ್ಕೆ ನೀವು ಸೇವಿಸುವಂಥ ಔಷಧನ ಉಪಚಾರನ ಖಂಡಿತ ಮಾಡಬೇಕಾಗುತ್ತೆ. ಜೊತೆಗೆ ಆಹಾರ ನೀರಿನಲ್ಲಿ ಸ್ವಲ್ಪ ಸ್ವಚ್ಛತೆ, ಪಥ್ಯ ಇತ್ಯಾದಿಗಳನ್ನು ನಿಯಮವನ್ನು ಪಾಲನೆ ಮಾಡಬೇಕಾಗತ್ತೆ. ಹಾಗಾಗಿ ಈ ಬುಧನ ಅನುಗ್ರಹ ನಿಮಗೆ ಅಷ್ಟು ಉತ್ತಮ ಇಲ್ಲ. ಅದೇ ರೀತಿ ವ್ರತ ಸಂಚಾರ, ವ್ರತ ಕಲಹಗಳು ಅಂದರೆ ಜಗಳಗಳು ಬರುವಂಥದ್ದು, ಅಥವಾ ಅಲೆದಾಟಗಳು ಅಂದರೆ ಯಾವುದೇ ಯಾವುದೋ ಒಂದು ಕೆಲಸಕ್ಕೆ ಹೋದರೆ ಆ ಕೆಲಸಗಳು ಆಗದೇ ಇರುವಂಥದ್ದು, ಜೊತೆಗೆ ಅಲ್ಲಿ ವಿಘ್ನಗಳು ಬರುವಂಥದ್ದು, ಅಲ್ಲಿ ಏನಾದರೂ ಜಗಳಗಳು ಆಗುವಂಥದ್ದು ಎಲ್ಲ ಸಾಧ್ಯತೆ ಇರುತ್ತೆ. ಹಾಗೆ ಬುಧನ ಸಹ ನಮಗೆ ಪೂರಕವಿರೋದಿಲ್ಲ. ಮಾತಿನಲ್ಲಿ ತುಂಬ ಎಚ್ಚರಿಕೆ ಬೇಕು. ನಿಮ್ಮ ಬಾತಿನ ಬಾಯಿಂದ ಈಗ ನಾನಾ ರೀತಿಯ ಅವಾಚ್ಯದ ಶಬ್ದಗಳು ಅಥವಾ ಅಸಂಬದ್ಧ ಮಾತುಗಳೆಲ್ಲ ಬಂದು ಅದು ನಿಮಗೆ ನಿಮ್ಮ ವ್ಯಕ್ತಿತ್ವಕ್ಕೆ ಕಪ್ಪು ಚುಕ್ಕೆ ಆಗುವಂಥ ಸಾಧ್ಯತೆಗಳು ಈ ತಿಂಗಳಲ್ಲಿ ಬರಲಿವೆ. ಅದರ ಬಗ್ಗೆ ತುಂಬ ಗಮನ ಹರಿಸಬೇಕು. ಇನ್ನು ಗುರುವಿನ ವಿಚಾರ ಗಮನಿಸಿದಾಗ ಗುರುವಿಗೆ ನಿಮಗೆ ಗುರುಬಲ ಅಂತೂ ಇದೆ, ಗುರುಬಲ ಇದ್ದರೂ ಈಗ ಗುರುವಿಗೇನೆ ಬಲ ಕಡಿಮೆ ಆಗುವಂಥ ಸಮಯ ಬಂದಿದೆ. ನಿಮಗೆ ಗುರುಬಲ ಇದ್ದರೂ ಈಗ ಗುರುವಿನ ಬಲ ಕಡಿಮೆ ಆಗುವಂಥ ಹಾಗಾದರೆ ವಕ್ರಗತಿ ಬರುತ್ತೆ. ಆ ಗುರುವಿನ ವಕ್ರಗತಿ ಆಗಲೇ ಬಂದರೆ ಆಗ ಅಕ್ಟೋಬರ್ನಲ್ಲೇ ಗುರುವಿನ ವಕ್ರಗತಿ ಆರಂಭ ಆಗಿದೆ. ಹಾಗಾಗಿ ನಿಮಗೆ ಆ ವಕ್ರಿ ಗುರುವಿಂದಾಗಿ ಇದ್ದಂತಹ ಕೆಲವು ವಿಚಾರಗಳಿಗೆ ಸ್ವಲ್ಪ ಅದು ಅಡೆತಡೆಗಳು ಬರ್ಬೋದು. ಅಥವಾ ಈಗಾಗಲೇ ಹಿಂದೆ ಚೆನ್ನಾಗಿ ನಡೀತಾ ಇದ್ದ ಅಕ್ಟೋಬರ್ ಒಂಬತ್ತರವರೆಗೂ ಚೆನ್ನಾಗಿ ನಡೀತಾ ಇದ್ದ ವಿಚಾರಗಳು ಈಗ ಬರ್ತಾ ಬರ್ತಾ ಆ ಥರ ವಕ್ರಿ ಪ್ರಭಾವದಲ್ಲಿ ಜಾಸ್ತಿಯಾಗಿ ಅದು ನಿಮಗೆ ಸ್ವಲ್ಪ ಹಿನ್ನಡೆ ಆಗುವಂಥದ್ದು, ಆರೋಗ್ಯಕ್ಕೆ ಸಹ ಏಟು ಕೊಡ್ಬೋದು, ಜೊತೆಗೆ ಹಣಕಾಸಿಗೆ ಸಹ ಏಟು ಕೊಡ್ಬೋದು, ನಿಮ್ಮ ಒಂದು ಕೀರ್ತಿಗೆ ಸಹ ಧಕ್ಕೆ ತರ್ಬೋದು, ಅಥವಾ ನಿಮ್ಮ ವ್ಯಕ್ತಿತ್ವಕ್ಕೆ ಸಹ ಧಕ್ಕೆ ತರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಗುರುವನು ಈಗ ನಿಮಗೆ ಬಲ ಇದ್ದರೂ ಆತನು ಬಲಹೀನನಾದ ಒಂದು ವಕ್ರ ಸ್ಥಿತಿಯಲ್ಲಿರುವ ಕಾರಣ ಆ ಗುರುವಿಂದ ಹೆಚ್ಚಿನ ಒಂದು ಉತ್ತಮ ಫಲವನ್ನು ನೀವು ಅಪೇಕ್ಷೆ ಪಡುವಂತಿಲ್ಲ. ಇನ್ನು ನಿಮಗೆ ಶುಕ್ರನು ಮಾತ್ರ ಈಗ ಪೂರಕವಾಗಿರ್ತಾನೆ. ಈ ತಿಂಗಳಲ್ಲಿ ಶುಕ್ರ ನಿಮಗೆ ಜನ್ಮದಲ್ಲಿ ಮತ್ತು ಆತನು ನಿಮಗೆ ಧನದಲ್ಲಿ ಬರ್ತಾನೆ. ಜನ್ಮದಲ್ಲಿ ಧನದಲ್ಲಿ ಬಂದಾಗ ಶುಕ್ರನು ಉತ್ತಮ ಫಲವನ್ನು ಕೊಡ್ತಾನೆ. ಜನ್ಮದಲ್ಲಿ ಬಂದಾಗ ಸ್ವಲ್ಪ ಸಂ ಸಮ್ಮಿಶ್ರ ಫಲ ಬರ್ಬೋದು. ಅದರಲ್ಲಿ ನಿಮಗೆ ಆ ಒಂದು ಆತನು ಆರನೇ ತಾರೀಕುವರೆಗೂ ನಿಮ್ಮ ರಾಶಿಯಲ್ಲಿರುವಂಥದ್ದು. ನಿಮ್ಮ ರಾಶಿಯಲ್ಲಿ ತುಲಾ ರಾಶಿಯಲ್ಲಿ ಆರನೇ ತಾರೀಕು ಇರುವಂಥ ಶುಕ್ರನು ನಿಮಗೆ ಯಥೇಚ್ಛವಾದ ಹಣವನ್ನೆಲ್ಲ ಕೊಡ್ತಾನೆ. ಅದರ ಜೊತೆಗೆ ನೀವು ಈಗ ಆ ಹಣವನ್ನು ದುಂದು ವೆಚ್ಚ ಮಾಡುವಂಥದ್ದು, ದುರುಪಯೋಗ ಮಾಡುವಂಥದ್ದು, ಅಥವಾ ಆಡಂಬರ ಪ್ರದರ್ಶನಗಳಿಗೆ ಖರ್ಚು ಮಾಡುವಂಥದ್ದು, ಅಥವಾ ಅಪವ್ಯಯ ಮಾಡುವಂಥ ಒಂದು ಪ್ರವೃತ್ತಿ ನಿಮ್ಮಲ್ಲಿ ಆರನೇ ತಾರೀಕುವರೆಗೂ ಬರುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಿಕೊಳ್ಳಿ. ಜೊತೆಗೆ ಕೆಲವೊಬ್ಬರಿಗೆ ದುಶ್ಚಟಗಳಿಗೆ ಅಥವಾ ಇನ್ನಿತರ ಒಂದು ದುಷ್ಟ ವಿಚ ವಿಚಾರಗಳಿಗೆ ನೀವು ಖರ್ಚು ಮಾಡುವಂಥ ಪ್ರಮೇಯಗಳು ಬರ್ಬೋದು. ಅದನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕು. ಏಳನೇ ತಾರೀಕಿನಿಂದ ಆತನು ಶುಕ್ರನ ಪರಿವರ್ತನೆ ಆದಾಗ ಆತನು ನಿಮಗೆ ವಿಶೇಷವಾಗಿ ಮತ್ತೊಮ್ಮೆ ಧನಸ್ಥಾನದಲ್ಲಿ ಉತ್ತಮ ಲಾಭವನ್ನು ಆದಾಯವನ್ನು ಕೊಡ್ತಾನೆ. ಮಾಡುವಂಥ ಉದ್ಯೋಗ ವ್ಯಾಪಾರದಲ್ಲಿ ಹಣಕಾಸಿಗೆ ಕೊರತೆ ಇರೋದಿಲ್ಲ. ಹಣ ಬರಬೇಕಾದ ಹಣ ಬರ್ತಾ ಇರುತ್ತೆ. ಅಥವಾ ಕೆಲವು ಇನ್ವೆಸ್ಟ್ಮೆಂಟ್ ಮಾಡಿದ ಹಣ ಈಗ ಮತ್ತೆ ಪ್ರತಿಫಲಗಳು ಕೊಡೋದಾಗಲಿ, ಅಥವಾ ಷೇರು ಮುಂತಾದ ವ್ಯವಹಾರಗಳು ಸ್ವಲ್ಪ ಮುನ್ನಡೆ ಆಗೋದು, ಏಳನೇ ತಾರೀಕಿನಿಂದ ನಿಮಗೆ ಸ್ವಲ್ಪ ಮುನ್ನಡೆ ಆಗುವಂಥ ಇವೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಅನೇಕ ರೀತಿಯ ಪ್ರಯೋಜನಗಳು ಶುಕ್ರನಿಂದ ನಿಮಗೆ ಸಿಗುತ್ತೆ. ಇನ್ನು ಶನಿ ಮಹಾರಾಜರ ವಿಚಾರ ಗಮನಿಸಿದಾಗ ಅಲ್ಲಿ ಶತಿ ಶನಿ ಮಹಾರಾಜರು ಹದಿನಾಲ್ಕರವರೆಗೂ ವಕ್ರಿಯಾಗಿಯೂ ಹದಿನೈದರಿಂದ ಅವರ ವಕ್ರತೆಯಾಗ ಆಗುತ್ತೆ. ನಿಮಗೆ ಅರ್ಧಾಷ್ಟಮ ಶನಿ ಅಂತ ನಿಮ್ಮ ರಾಶಿಯಿಂದ ನಾಲ್ಕನೇ ಭಾಗದಲ್ಲಿರುವಂಥ ಶನಿ. ಹಾಗಾಗಿ ಆ ಒಂದು ಅರ್ಧಾಷ್ಟಮ ಶನಿಯ ಪ್ರಭಾವ ನಿಮಗೆ ಈ ತಿಂಗಳಿಂದ ಮತ್ತು ಹದಿನೈದರಿಂದ ಹದಿನಾಲ್ಕರಿಂದ ಅಷ್ಟೊಂದು ಇರೋದಿಲ್ಲ. ವಕ್ರಿಯಾಗಿರೋದ್ರಿಂದ ಅದರೊಂದು ಸ್ಪೀಡ್ ಅಷ್ಟು ಇರೋದಿಲ್ಲ. ಹದಿನೈದರ ಬಳಿಕ ವೇಗವನ್ನು ಪಡೆದಂತಹ ಶನಿ ಮಹಾರಾಜರು ನಿಮಗೆ ಅರ್ಧಾಷ್ಟಮದ ಒಂದು ಪ್ರಭಾವ ನಿಮ್ಮ ಮೇಲೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಈ ಕಾಲದಲ್ಲಿ ಬಂಧು ಮಿತ್ರರ ಜೊತೆಗೆ ವೈರತ್ವಗಳು ತಗೊಂಡು ನಿಮ್ಮದೇ ಸ್ವಜನರು ನಿಮ್ಮನ್ನು ದ್ವೇಷ ಮಾಡ್ತಾರೆ, ಅಥವಾ ಬಂಧು ಮಿತ್ರರ ಜೊತೆಗೆ ನಿಮಗೆ ವೈರತ್ವದಿಂದ ನಿಮ್ಮ ಒಂದು ಮಾನಹಾನಿಗೆ ಕಾರಣವಾಗುವುದು, ಅಥವಾ ನಿಮ್ಮ ಯಾವುದೇ ಒಂದು ಸೀಕ್ರೆಟನ್ನು ಅಥವಾ ಯಾವುದೇ ಒಂದು ಹುಳುಕನ್ನು ಅದು ಯಾವುದೇ ಮಾಡಿದ ತಪ್ಪನ್ನು ಅಪರಾಧವನ್ನು ಅವರಿಗೆ ಎತ್ತಿ ಹಿಡಿಯುವಂಥದ್ದು, ಅಥವಾ ಅದರ ಬಗ್ಗೆ ಪ್ರಚಾರ ಮಾಡಿ ಅದರಿಂದ ನಿಮಗೆ ಇರಿಸುಮುರುಸು ಆಗುವಂಥದ್ದು. ಜೊತೆಗೆ ನಿಮ್ಮ ಒಂದು ಆರೋಗ್ಯದಲ್ಲಿ ಏರ್ಪೇರು ಬರ್ಬೋದು, ಜೀರ್ಣಕ್ರಿಯೆಗೆ ತೊಂದರೆ, ಹೊಟ್ಟೆ ನೋವು ಅಥವಾ ಇನ್ನಿತರ ಕಾರಣಗಳಿಂದ ಆಹಾರ ದೋಷ, ಫುಡ್ ಪಾಯ್ಸನಿಂಗ್ ಅಂತ ಹೇಳ್ತೇವೆ, ಆಹಾರ ನಂಜಾಗುವಂಥದ್ದು ಮುಂತಾದ ಕಾರಣಗಳಿಂದ ಅನೇಕ ರೀತಿಯ ಆರೋಗ್ಯದ ಏರುಪೇರು ಸಹ ಆಗ್ಬೋದಾಗುವುದು. ಜೊತೆಗೆ ಯಾವುದೇ ರೀತಿಯ ದಾಂಪತ್ಯದಲ್ಲಿ ಸಹ ಸಣ್ಣ ಪುಟ್ಟ ಒಂದು ಅಡೆತಡೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಒಂದು ಶನಿ ಮಹಾರಾಜರು ಸಹ ನಿಮಗೆ ಈ ತಿಂಗಳಲ್ಲಿ ಅಷ್ಟೊಂದು ಪೂರಕವಾಗಿರೋದಿಲ್ಲ. ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗ ರಾಹು ನಿಮಗೆ ಈ ಭಾಗದಲ್ಲಿ ಪಂಚಮದಲ್ಲಿ ಇರುವಂತಹ ಒಂದು ಮೀನ ಮೀನರಾಶಿಯಲ್ಲಿ ಬರುವಂತಹ ರಾಹು ಪಂಚಮದಲ್ಲಿ ನಿಮಗೆ ಹೆಚ್ಚಿನ ಉತ್ತಮ ಫಲವನ್ನು ಕೊಡೋದಿಲ್ಲ. ನಿಮಗೆ ಕಿರಿಯರ ಜೊತೆ ಕಲಹ ಆಗುತ್ತೆ, ಮಕ್ಕಳ ಜೊತೆ ಕಲಹ ಆಗುತ್ತೆ. ಅದು ನಿಮ್ಮ ಮಕ್ಕಳು ನಿಮ್ಮನ್ನು ವಿರೋಧ ಮಾಡೋದಾಗಲಿ ಅಥವಾ ಮಕ್ಕಳನ್ನು ವಿರೋಧ ಮಾಡೋದಾಗಲಿ ಅಥವಾ ಮಕ್ಕಳು ಮಾಡಿದಂತೆ ಯಾವುದೇ ಒಂದು ಅಚಾತುರ್ಯದ ಅಥವಾ ದುಷ್ಕೃತ್ಯದ ಮೂಲಕ ನಿಮ್ಮ ಮಾನಹಾನಿ ಆಗೋದಾಗಲಿ ಅಥವಾ ಸಾರ್ವಜನಿಕವಾಗಿ ನಿಮ್ಮ ಮಕ್ಕಳ ಬಗ್ಗೆ ಕೆಲವರು ಹೀನಮಾನವಾಗಿ ಆಡುವಂಥದ್ದು ನಿಮಗೆ ಮನಸ್ಸಿಗೆ ವೇದನೆ ಆಗುವಂಥ ಇತ್ಯಾದಿ ಪರಿಣಾಮಗಳು ರಾಹು ನಿಮಗೆ <coughs> ಕೊಡ್ಬೋದಾಗಿದೆ. ಅದೇ ರೀತಿ ನಿಮಗೆ ಒಂದು ಸಿಗಬೇಕಾದ ಹಣಕ್ಕೆ ಅಥವಾ ಯಾವುದಾದ್ರು ನಿಮಗೆ ಲಾಭಕ್ಕೆ ಅಲ್ಲಿ ಯಾವುದೋ ಒಂದು ಸಣ್ಣ ಪುಟ್ಟ ಕಾರಣಗಳಿಗೆ ಅದು ನಿಮಗೆ ಲಾಭಗಳು ಬಾರದೆ ಹೋಗುವಂಥದ್ದು, ಅಥವಾ ಕಿರಿಯ ವ್ಯಕ್ತಿಗಳ ಮೂಲಕ ಒಂದು ಏನಾದ್ರು ನಿಮಗೆ ತೊಂದರೆಗಳು ವೈಯಕ್ತಿಕವಾಗಿಯೂ ಹಣಕ್ಕೂ ಬರ್ಬೋಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಕಾಲದಲ್ಲಿ ರಾಹು ನಿಮಗೆ ಅಷ್ಟು ಪೂರಕವಾಗಿರುವುದಿಲ್ಲ. ಇನ್ನು ಕೇತು ನಿಮಗೆ ಲಾಭ ಸ್ಥಾನದಲ್ಲಿದ್ದಾನೆ. ಕೇತುವಿನ ಲಾಭಸ್ಥಾನದ ಲಾಭ ನಿಮಗೆ ನಿರಂತರವಾಗಿ ಸಿಗ್ತಾ ಇರುತ್ತೆ, ಅದಕ್ಕೇನು ಕೊರತೆಗಳಿಲ್ಲ. ಹಾಗಾಗಿ ಕೆಲವೊಮ್ಮೆ ನಿಮಗೆ ಆಕಸ್ಮಿಕ ಧನಲಾಭಗಳು ಆಗ್ಬೋದು, ವ್ಯಾಪಾರ ಉದ್ಯೋಗದಲ್ಲಿ ಆಕಸ್ಮಿಕವಾಗಿ ಲಾಭಗಳಾಗುವಂಥದ್ದು, ಅಥವಾ ದಿಢೀರಾದಿ ಆಗಿದಂಥ ಬೆಲೆ ಏರಿಕೆಯಿಂದ ಉದಾಹರಣೆಗೆ ಕೃಷಿಕರಿಗೆ ಅವರ ಒಂದು ಉತ್ಪನ್ನಕ್ಕೆ ಬೇಡಿಕೆ ಅವರಿಗೆ ಲಾಭ ಆಗುತ್ತೆ. ಇವಾಗ ವ್ಯಾಪಾರ ಉದ್ಯಮಗಳಿಗೆ ಅವರಿರುವಂಥ ಸ್ಟಾಕ್ ಇರುವಂಥ ವಸ್ತುವಿಗೆ ದಿಢೀರಾಗಿ ಬೆಲೆ ಏರಿದರೆ ಅದರ ಒಂದು ಲಾಭವನ್ನು ಪಡೆದರೆ ಅಂಥ ಒಂದು ದಿಢೀರಾಗಿ ಲಾಭ ಆಗುವಂಥದ್ದು ಕೆಲವರಿಗೆ ಕೇತುವಿನ ಅನುಗ್ರಹದಿಂದ ಆಗ್ಬೋದಾಗಿದೆ. ಜೊತೆಗೆ ಇನ್ನು ಕೆಲವರಿಗೆ ಅವರ ಉದ್ಯೋಗ ಮಾಡೋರಿಗೆ, ಸ್ವಂತ ಉದ್ಯೋಗ ಮಾಡೋರಿಗೆ ಅಥವಾ ಉದ್ಯೋಗದಲ್ಲಿ ವೃತ್ತಿಯಲ್ಲಿರುವವರಿಗೆ, ಜಾಬ್ನಲ್ಲಿರುವವರಿಗೆ ಅವರ ಜಾಬ್ನಲ್ಲಿ ಕೆಲವರಿಗೆ ಪ್ರಮೋಷನು, ಇನ್ಕ್ರಿಮೆಂಟು, ಬೋನಸ್ಸು ಇತ್ಯಾದಿ ಅನಿರೀಕ್ಷಿತವಾಗಿ ಸಿಗುವಂಥ ಯೋಗ ಕೇತು ಕೊಡಲಿದ್ದಾನೆ. ಇನ್ನು ಈ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ಸು, ವಿದೇಶ ವ್ಯವಹಾರ, ವಿದೇಶದೊಳಗೆ ಇದು ಮಾಡಿದ ಸಂಬಂಧಗಳು ಅವೆಲ್ಲ ಈಗ ಚೆನ್ನಾಗಿ ಆಗಲಿಕ್ಕೆ ಕೇತು ನಿಮಗೆ ಸಪೋರ್ಟ್ ಮಾಡ್ತಾನೆ. ಇವೆಲ್ಲವೂ ಈ ಒಂದು ಸೂರ್ಯನಿಂದ ಆರಂಭಿಸಿ ಕೇತುವಿನವರೆಗೂ ಇರುವಂಥ ಎಂಟು ಗ್ರಹಗಳ ವಿಚಾರವನ್ನು ಈಗ ಗೋಚಾರ ನಿಮಗೆ ನವೆಂಬರಲ್ಲಿ ಹೇಗೆ ಇದೆ ಅನ್ನೋದನ್ನು ಸಂಕ್ಷಿಪ್ತ ಚಿತ್ರಣ ಹೇಳಿದ್ದಾಯಿತು. ಇನ್ನು ಪ್ರಮುಖವಾಗಿ ಇನ್ನೊಂದು ವಿಚಾರ ಅಂದರೆ ಗ್ರಹ ಅಂದರೆ ಆ ಚಂದ್ರನು ಚಂದ್ರನು ಶೀಘ್ರವಾಗಿ ಚಲನೆ ಮಾಡ್ತಾನೆ. ಆತನು ಒಂದೊಂದು ಎರಡು ದಿನಗಳಿಗೊಮ್ಮೆ ಆತನ ರಾಶಿ ಪರಿವರ್ತನೆ, ಎರಡು ಅಥವಾ ಎರಡು ಕಾಲು ದಿನಗಳಿಗೊಮ್ಮೆ ಚಂದ್ರನ ರಾಶಿ ಪರಿವರ್ತನೆ ಆಗ್ತಾ ಇರುತ್ತೆ. ಹಾಗಾಗಿ ಆ ಚಂದ್ರನ ಗೋಚಾರಕ್ಕೆ ಅಥವಾ ಚಂದ್ರನ ಚಲನೆಗೆ ಅನುಗುಣವಾಗಿ ನಿಮ್ಮ ಈ ತಿಂಗಳಲ್ಲಿ ನವೆಂಬರ್ ತಿಂಗಳಲ್ಲಿ ಯಾವ ರೀತಿ ನಿಮಗೆ ಉತ್ತಮ ಫಲಗಳು ಬರುವಂಥ ದಿನಗಳಿವೆ, ಯಾವ ದಿನಾಂಕಗಳಲ್ಲಿ ನೀವು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು, ನಾನು ಡೇಟ್ಗೆ ಅನುಗುಣವಾಗಿ ಹೇಳ್ತೇನೆ, ಅದನ್ನು ಈಗ ಚೆನ್ನಾಗಿ ಗಮನವಿಟ್ಟು ನೋಡಿ. ಇನ್ನು ಒಂದು ಎರಡು ನವೆಂಬರ್ ಒಂದು ಎರಡು ನಿಮ್ಮ ಪಾಲಿಗೆ ಚಂದ್ರನ ಒಂದು ಬಲ ಅಷ್ಟು ಇರೋದಿಲ್ಲ. ವ್ಯಯಸ್ಥಾನ ಅಥವಾ ಹನ್ನೆರಡನೇ ಮನೆಯಲ್ಲಿರುವಂತಹ ಚಂದ್ರನಿಂದಾಗಿ ನಿಮಗೆ ಆಕಸ್ಮಿಕ ನಷ್ಟ ಆಗ್ಬೋದು, ಮನಸ್ಸಲ್ಲಿ ವೈರತ್ವದ ದ್ವೇಷದ ಭಾವನೆ ಬರುವಂಥದ್ದು, ಅದು ಇನ್ನಿತರರು ನಿಮ್ಮನ್ನು ದ್ವೇಷ ಮಾಡುವಂಥದ್ದು, ಮಾತಿನ ಚಕಮಕಿ ಮನೆಯಲ್ಲೂ ಬರ್ಬೋದು, ವೃತ್ತಿ ಜಾಗದಲ್ಲೂ ಈ ನವೆಂಬರ್ ಒಂದು ಎರಡೊಂದು ಬರ್ಬೋದಾಗಿದೆ. ಮನಸ್ಸಿಗೆ ಬೇಜಾರಾಗುವಂಥ ಘಟನೆ ಮನೆಯಲ್ಲಿಯೂ ಅಥವಾ ವೃತ್ತಿ ಜಾಗದಲ್ಲೂ ಜರುಗಬಹುದು. ಸಾರ್ವಜನಿಕರ ಸಮೂಹದಲ್ಲಿ ನಿಮಗೆ ಏನಾದರೂ ಒಂದು ಅಹಿತಕರವಾದ ಘಟನೆಗಳು ಸಹ ಜರುಗಬಹುದಾಗಿದೆ. ಆ ಬಗ್ಗೆ ಎಚ್ಚರ ಬೇಕು. ಪ್ರಯಾಣ ಕಾಲದಲ್ಲಿ ಸಹ ಹಾಗೆ ನಿಮ್ಮ ವಸ್ತು ಒಡವೆಗಳು ಸಹ ಏನಾದರೂ ಅದ್ರ ಬಗ್ಗೆ ಎಚ್ಚರ ಹೆಜ್ಜೆ. ಏನಾದರೂ ನಮಗೆ ಹಣ, ಒಡವೆ, ವಸ್ತುಗಳು ನಷ್ಟ ಅಥವಾ ಕಳವು ಕಳ್ಳತನ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮನಸ್ಸು ವಿಕ್ಷಿಪ್ತವಾಗಿರುತ್ತೆ, ಹಣಕಾಸಿನ ಪರಿಸ್ಥಿತಿಗೂ ಸ್ವಲ್ಪ ಏನೋ ನಷ್ಟ ಕಷ್ಟಗಳಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಒಂದು ನವೆಂಬರ್ ಒಂದೆರಡರಲ್ಲಿ ಇಂಥ ವಿಚಾರಕ್ಕೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಯಾವುದೇ ರೀತಿಯ ಆತುರವನ್ನು ಅಥವಾ ಅವಸರದ ನಿರ್ಧಾರವನ್ನು ಮಾಡೋದಾಗಲಿ, ಅಥವಾ ಎಲ್ಲಾದರೂ ಹೊರಡುವಾಗ ಆತುರದಲ್ಲಿ ಏನಾದರೂ ನೀವು ನಿಮ್ಮ ಒಂದು ವೈಯಕ್ತಿಕ ವಸ್ತುಗಳನ್ನು ಅಥವಾ ವಸ್ತು ಒಡವೆಗಳನ್ನು ಅಲ್ಲಿ ಮರೆತು ಬಿಡೋದು ಅಥವಾ ಅವೆಲ್ಲವೂ ಕಳ್ಳತನ ಆಗೋದು, ಕಳವಾಗುವಂಥ ಸಾಧ್ಯತೆಗಳಿರ್ತವೆ. ಆ ಬಗ್ಗೆ ಎಚ್ಚರಿಕೆ ಬೇಕಾಗುತ್ತೆ ಒಂದು ಎರಡರಲ್ಲಿ. ಇನ್ನು ನವೆಂಬರ್ ಮೂರು ನಾಲ್ಕು ನಿಮ್ಮ ಪಾಲಿಗೆ ಶುಭ ದಿನ. ನವೆಂಬರ್ ಮೂರು ನಾಲ್ಕರಲ್ಲಿ ನಿಮಗೆ ಜನ್ಮದಲ್ಲಿ ಬರುವಂತಹ ಚಂದ್ರನು ಆರೋಗ್ಯವನ್ನು, ಸುಖವನ್ನು, ಲಾಭವನ್ನು ಕೊಡ್ತಾನೆ. ಇಷ್ಟಾರ್ಥ ಸಿದ್ಧಿಯಾಗಲಿವೆ, ವ್ಯಾಪಾರಗಳು ವೃದ್ಧಿಯಾಗಲಿವೆ, ಹಣಕಾಸಿನ ಹರಿವು ಎಲ್ಲ ಚೆನ್ನಾಗಿರುವಂಥದ್ದು, ಅನಿರೀಕ್ಷಿತ ಮತ್ತು ನಿರೀಕ್ಷಿತ ಎರಡೂ ರೀತಿಯ ಲಾಭಗಳು ಬರಲಿವೆ. ಯುವಕರು, ವಿದ್ಯಾರ್ಥಿಗಳು ಅಥವಾ ಸಾಧಕರು ಅವರವರ ಒಂದು ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರ, ಕೆಲವೊಬ್ಬರಿಗೆ ಬಹುಮಾನಗಳು ಬರುವಂಥದ್ದು, ಅಥವಾ ಏನಾದರೂ ಉನ್ನತವಾದ ಸ್ಥಾನಮಾನ, ಉನ್ನತವಾದ ಸ್ಪರ್ಧೆಗಳಲ್ಲಿ ನಿಮಗೆ ಆಯ್ಕೆ ಆಗುವಂಥದ್ದು, ರಾಷ್ಟ್ರಮಟ್ಟ, ರಾಜ್ಯ ಮಟ್ಟದ ಏನಾದರೂ ಒಂದು ನಿಮಗೆ ಪ್ರಶಸ್ತಿ ಪತ್ರಗಳು ಸಿಗುವಂಥದ್ದು, ಈ ರೀತಿ ಹಲವಾರು ಉತ್ತಮ ಫಲಗಳು ಈ ಮೂರು ನಾಲ್ಕರಲ್ಲಿ ಎಲ್ಲ ವಯೋಮಾನದ ವೃಶ್ಚಿಕ ರಾಶಿಯವರಿಗಾಗತ್ತೆ. ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ನೆಮ್ಮದಿ ಇದೆ, ಹಣಕಾಸಿನ ಫಲ ಉತ್ತಮ ಇದೆ. ಗೃಹಿಣಿಯರು, ಮಹಿಳೆಯರಿಗೆ ಸಹ ಉತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದು ಈ ಮೂರು ನಾಲ್ಕರಲ್ಲಿ. ಆ ಬಳಿಕ ಐದು ಆರು ಏಳು ಈ ಮೂರು ದಿನಾಂಕಗಳು ಅಷ್ಟೊಂದು ಉತ್ತಮವಾಗಿಲ್ಲ.
ಅಲ್ಲಿ ಐದು ಆರು ಏಳರಲ್ಲಿ ನಿಮಗೆ ಅಲ್ಲಿ ದ್ವಿತೀಯ ಸ್ಥಾನ, ನಿಮಗೆ ಧನಸ್ಥಾನದಲ್ಲಿ ಬರುವಂಥ ಚಂದ್ರನಿಂದಾಗಿ ನಿಮಗೆ ಕೆಲವೊಮ್ಮೆ ಹಣಕಾಸಿಗೆ ಕೊರತೆ ಎದುರಾಗುವಂಥದ್ದು, ಹಣಕಾಸು ನಷ್ಟ ಆಗುವಂಥದ್ದು, ವ್ಯಾಪಾರದಲ್ಲಿ ಬರಬೇಕಾದ ಹಣ ಬಾರದಿರುವಂಥದ್ದು, ಅಥವಾ ಸಡನ್ನಾಗಿ ಯಾವುದೇ ರೀತಿಯ ಬೆಲೆ ಇಳಿಕೆಯಾಗಿ ಅದರ ಮೂಲಕ ನಿಮ್ಮ ಒಂದು ವಸ್ತುಗಳಿಗೆ ಬೆಲೆ ಅಲ್ಲಿ ಇಳಿಮುಖವಾಗಿ ನಿಮಗೆ ನಷ್ಟ ಆಗುವಂಥದ್ದು, ಅಥವಾ ನೀವು ಹಿಂದೆ ಯಾವುದೋ ಆರ್ಡರ್ ಮಾಡಿದ ಒಂದು ವಸ್ತುಗಳಲ್ಲಿ ಅದು ಯಾವುದೋ ಕಳಪೆ ದರ್ಜೆಯ ಮಾಲುಗಳು ಬಂದು ಅದರಿಂದ ನಿಮಗೆ ತೊಂದರೆ ಆಗುವಂಥದ್ದು, ಈ ರೀತಿ ಬೇರೆ ಬೇರೆ ಕಾರಣಗಳಿಂದ ನಷ್ಟ ಆಗುವಂಥ ಸಾಧ್ಯತೆ ಇರುತ್ತೆ. ಕೃಷಿಕರಿಗೆ, ವ್ಯಾಪಾರಿಗಳ ಉದ್ಯಮದಲ್ಲಿ ಸ್ವಲ್ಪ ಕಷ್ಟ ನಷ್ಟಗಳ ಸಾಧ್ಯತೆ. ಅದೇ ರೀತಿ ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರು ಬರ್ಬೋದು. ಕಣ್ಣು, ಕಿವಿ, ಮೂಗು, ಗಂಟಲು, ಹಲ್ಲು ನೋವು ಅಥವಾ ಚರ್ಮ ಅಥವಾ ಇನ್ನಿತರ ಅಲರ್ಜಿ ಮುಂತಾದವೆಲ್ಲ ಕಾಣಿಸ್ಬೋದಾಗಿದೆ. ಹಾಗಾಗಿ ಈ ಒಂದು ಆರೋಗ್ಯದ ಕಡೆ ಸಹ ಗಮನ ಬೇಕು, ಹಣದ ಕಡೆ ಸಹ ಗಮನ ಬೇಕು. ಧನ ಮತ್ತು ನಿಮ್ಮ ತನು ಮತ್ತು ಧನದ ಕಡೆಗೆ ತುಂಬ ಗಮನ ಬೇಕು. ಅದರಲ್ಲಿ ಏನಾದರೂ ಏರುಪೇರುಗಳು ಆದಾಗ ಅದನ್ನು ಸರಿಪಡಿಸಿಕೊಳ್ಳುವಂಥ ವಿಚಾರ ಬೇಕು. ಜೊತೆಗೆ ಯಾವುದೇ ರೀತಿಯ ಆತುರ ನಿರ್ಧಾರ, ಅವಸರದ ಒಂದು ನಿರ್ಧಾರ ಮಾಡಿ ಹಣಕಾಸಿನ ಬಗ್ಗೆ ಡಿಸಿಷನ್ ಎಲ್ಲ ತೆಗೆದುಕೊಳ್ಳೋದು ಅಷ್ಟು ಒಳ್ಳೆಯದಲ್ಲ. ಐದು ಆರು ಏಳರ ಬಳಿಕ ಮುಂದೆ ಎಂಟು ಒಂಬತ್ತು, ನವೆಂಬರ್ ಎಂಟು ಒಂಬತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ನವೆಂಬರ್ ಎಂಟು ಒಂಬತ್ತರಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇದೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಅಂದುಕೊಂಡ ಕೆಲಸ ಕಾರ್ಯ ಶೀಘ್ರವಾಗಿ ಆಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಇನ್ನು ಕೆಲವರಿಗೆ ಯಾತ್ರಾ ಸ್ಥಳಗಳ ಸಂದರ್ಶನ ಆಗುವಂಥದ್ದು, ಆಕಸ್ಮಿಕ ಧನ ಲಾಭ ಆಗುವಂಥದ್ದು. ಅಲ್ಲದೆ ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗ ಸಂಬಂಧ ಪ್ರಮುಖವಾದ ಒಂದು ನಿರ್ಧಾರ ತೆಗೆದುಕೊಳ್ಳುವಂಥದ್ದು ಮುಂತಾದ ಹಲವಾರು ಶುಭಫಲಗಳನ್ನು ಈ ಎಂಟು ಒಂಬತ್ತರಲ್ಲಿ ನಿರೀಕ್ಷೆ ಮಾಡ್ಬೋದು. ಆ ಬಳಿಕ ಹತ್ತು ಹನ್ನೊಂದು ಹತ್ತು ಹನ್ನೊಂದು ಸಹ ನಿಮ್ಮ ಪಾಲಿಗೆ ಸಾಮಾನ್ಯ ದಿನ ಎಂದು ಕಂಡುಬಂದಿದೆ. ಅಲ್ಲಿ ಕೆಲವೊಂದು ವಿಚಾರಗಳಿಗೆ ಮಾತಿನ ಚಕಮಕಿ ನಿಮ್ಮ ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ ಆಗ್ಬೋದು. ಮನೆಯಲ್ಲಿ ಸಹ ಹಾಗೆ ಮನೆಯ ಹಿರಿಯ ವ್ಯಕ್ತಿಗಳ ಜೊತೆಗೆ ಏನಾದರೂ ಮಾತಿನ ಚಕಮಕಿ ಆಗೋದು, ಅಥವಾ ಹಿರಿಯ ವ್ಯಕ್ತಿಗಳ ಮಾತನ್ನು ನೀವು ವಿರೋಧಿಸುವಂತಾಗಿ ತಂದೆ, ತಾಯಿ, ಅತ್ತೆ, ಮಾವ ಅಥವಾ ಇನ್ನಿತರ ಹಿರಿಯ ವ್ಯಕ್ತಿಗಳ ಜೊತೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು. ಹಾಗೆ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಚ್ಚಬೇಕು. ಮನಸ್ಸಲ್ಲಿ ಚಿಂತೆ, ಆತಂಕ ಹೆಚ್ಚು ಮಾಡುತ್ತೆ. ಅಥವಾ ಅವರು ಹಿರಿಯರಾಗಲಿ ಅಥವಾ ಮನೆಯ ಸದಸ್ಯರು ಆಡಿದಂಥ ಒಂದು ಚುಚ್ಚು ಮಾತಿನ ನಿಮಗೆ ಮನಸ್ಸಿಗೆ ತುಂಬ ಸಾಕಷ್ಟು ಘಾಸಿಯಾಗುವಂಥ ಪ್ರಸಂಗಗಳು ಜರಬೋದು. ಅದೇ ರೀತಿ ವೃತ್ತಿ ಜಾಗದಲ್ಲಿ ಸಹ ನಿಮ್ಮ ಮೇಲಾಧಿಕಾರಿ ಅಥವಾ ಬಾಸ್ಗಳಿಂದ ನಿಮಗೆ ಸ್ವಲ್ಪ ಕಿರಿಕಿರಿ ಒತ್ತಡಗಳು ಹೆಚ್ಚಳ ಆಗುವಂಥದ್ದು, ಅಥವಾ ನಿಮ್ಮ ಒಂದು ಪರ್ಫಾರ್ಮೆನ್ಸ್ ಮೇಲೆ ಅವರೇನಾದರೂ ಒಂದು ಒಂದು ಸಂಶಯಾಸ್ಪದವಾಗಿ ಬಾಳೋ ಮಾತಾಡುವಂಥದ್ದು, ಇವೆಲ್ಲ ನಿಮಗೆ ಸ್ವಲ್ಪ ಇರಿಸು ಮುರುಸು ಮಾಡುವಂಥ ಘಟನೆಗಳು ಹತ್ತು ಹನ್ನೊಂದರಲ್ಲಿ ಆಗ್ಬೋದಾಗಿದೆ. ಹಾಗಾಗಿ ಮನೋವಿಚಾರವಾಗಿ, ಮಾತಿನ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಹತ್ತು ಹನ್ನೊಂದರಲ್ಲಿ ಬೇಕು. ಇನ್ನು ಹನ್ನೆರಡು ಹದಿಮೂರು ಹನ್ನೆರಡು ಹದಿಮೂರು ನವೆಂಬರ್ ಹನ್ನೆರಡು ಹದಿಮೂರು ಸಹ ನಿಮಗೆ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಈ ದಿನಗಳಲ್ಲಿ ಮತ್ತೇನು ಕಲಹದ ವಾತಾವರಣ, ವಿಶೇಷವಾಗಿ ಕಿರಿಯ ವ್ಯಕ್ತಿಗಳ ಜೊತೆ ಕಲಹ ಬರ್ಬೋದು, ಅಥವಾ ಕಿರಿಯರ ಮೂಲಕ ನಿಮಗೆ ಕಲಹ ಬರ್ಬೋದು, ಅಥವಾ ಕಿರಿಯರಿಂದ ನಿಮಗೆ ಅವಮಾನಕರ ಘಟನೆ ಆಗ್ಬೋದು. ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಹಿನ್ನಡೆ ಆಗ್ಬೋದು, ಅಥವಾ ಸರ್ಕಾರದಿಂದ ಅಥವಾ ಕೋರ್ಟ್ ಕಚೇರಿ ಮುಂತಾದವುಗಳಿಂದ ನಿಮಗೆಲ್ಲ ನೋಟಿಸ್ಗಳು, ಪೆನಾಲ್ಟಿಗಳು, ದಂಡನೆಗಳು ಬರ್ಬೋದಾಗಿದೆ. ಅಥವಾ ನೀವು ಮಾಡಿದಂಥ ಸಾಲದ ವಿಚಾರವಾಗಿ ಸಾಲದಿಂದ ನಿಮಗೇನಾದ್ರು ಆ ಬ್ಯಾಂಕ್ ಒಂದು ವ್ಯಕ್ತಿಗಳು ನಿಮಗೆ ಬಂದು ನೋಟಿಸ್ ಕೊಡೋದಾಗಲಿ, ಅಥವಾ ಆ ಬ್ಯಾಂಕ್ ಅಧಿಕಾರಿಗಳ ಜೊತೆ ವಾಗ್ವಾದಗಳು ಆಗುವಂಥ ಇತ್ಯಾದಿಗಳ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಲ್ಲ ಪ್ರಯತ್ನದಲ್ಲೂ ಸ್ವಲ್ಪ ಹಿನ್ನಡೆ, ಜೊತೆಗೆ ಮನಸ್ಸಿಗೆ ಆತಂಕದ ಬೇಜಾರಾಗುವಂಥ ಘಟನೆ, ಜೊತೆಗೆ ಸಾರ್ವಜನಿಕ ಸ್ಥಳದಲ್ಲಿ ನಿಮಗೆ ಅವಮಾನ ಅಥವಾ ಇರಿಸು ಮುರುಸುವಾಗುವಂಥ ಘಟನೆಗಳು ಈ ಒಂದು ಹನ್ನೆರಡು ಹದಿಮೂರರಲ್ಲಿ ಜರಗಬಹುದು. ಆ ಬಗ್ಗೆ ಎಚ್ಚರ ಬೇಕು. ಹನ್ನೆರಡು ಹದಿಮೂರರಲ್ಲಿ. ಇನ್ನು ಹದಿನಾಲ್ಕು ಹದಿನೈದು ನಿಮ್ಮ ಪಾಲಿಗೆ ಉತ್ತಮ ದಿನ. ಹದಿನಾಲ್ಕು ಹದಿನೈದರಲ್ಲಿ ನಿಮ್ಮ ರಾಶಿಯಿಂದ ಷಷ್ಠ ಅಥವಾ ಆರನೇ ಸ್ಥಾನದಲ್ಲಿರುವಂತಹ ಒಂದು ಚಂದ್ರನು ನಿಮಗೆ ಲಾಭವನ್ನು, ಯಶವನ್ನು, ಕೀರ್ತಿಯನ್ನು ಕೊಡ್ತಾನೆ. ಮೇಷಸ್ಥಿತನಾದಂಥ ಚಂದ್ರನಿಂದ ನಿಮಗೆ ಅನೇಕ ರೀತಿಯ ಪ್ರಯೋಜನಗಳಿವೆ. ವ್ಯಾಪಾರಿಗಳಿಗೆ ವ್ಯಾಪಾರ ಪ್ರಗತಿ, ಉದ್ಯಮಿಗಳಿಗೆ ಉದ್ಯಮದಲ್ಲಿ ಲಾಭ, ಕೃಷಿಕರಿಗೆ ಕೃಷಿ ಉತ್ಪನ್ನ ಮಾರಾಟಗಳು ಅವರ ಉತ್ಪನ್ನಗಳಿಗೆ ಹೆಚ್ಚಿಗೆ ಬೇಡಿಕೆ ಬೆಲೆ ಬರುವಂಥದ್ದು. ಜೊತೆಗೆ ಮಹಿಳೆಯರು, ಗೃಹಿಣಿಯರಿಗೆ ಸಹ, ಮನೆಯಲ್ಲಿರುವಂಥವರಿಗೆ ಸಹ ನೆಮ್ಮದಿಯ ದಿನಗಳು. ಇಷ್ಟವಾದ ವಸ್ತು, ಯಂತ್ರ, ಉಪಕರಣ ಕೊಳ್ಳುವಂಥ ಅವಕಾಶ, ಕೆಲವರಿಗೆ ವಾಹನ ಕೊಳ್ಳುವಂಥ ಅವಕಾಶ, ಈ ರೀತಿ ಹಲವಾರು ಉತ್ತಮ ಫಲಗಳನ್ನು ಹದಿನಾಲ್ಕು ಹದಿನೈದರಲ್ಲಿ ನಿರೀಕ್ಷೆ ಮಾಡ್ಬೋದು. ಈ ಕಾಲದಲ್ಲಿ ನಿಮಗೆ ಹಿಂದೆ ಶತ್ರುಗಳಾಗಿದ್ದರೂ ಸಹ ಮಿತ್ರರಾಗುವಂಥ ಯೋಗ ಸಹ ಕಂಡು ಬರುತ್ತೆ. ಹಾಗಾಗಿ ಅನೇಕ ಉತ್ತಮ ಮನಸ್ಸಿಗೆ ಖುಷಿ ಕೊಡುವಂಥ ಘಟನೆ ಹದಿನಾಲ್ಕು ಹದಿನೈದರಲ್ಲಿ ಆಗಲಿವೆ. ಇನ್ನು ಹದಿನಾರು ಹದಿನೇಳು ಗಮನಿಸಿದಾಗ ಹದಿನಾರು ಹದಿನೇಳು ನಿಮ್ಮ ಪಾಲಿಗೆ ಉತ್ತಮ ದಿನ. ಸಪ್ತಮದಲ್ಲಿರುವಂತಹ ಚಂದ್ರನು ನಿಮಗೆ ಸುಖ ಶಾಂತಿಯನ್ನು ನೆಮ್ಮದಿಯನ್ನು ಕೊಡಲಿದ್ದಾನೆ. ಜೊತೆಗೆ ದಾಂಪತ್ಯ ಜೀವನ ಭಾಳ ಚೆನ್ನಾಗಿರುತ್ತೆ. ಗಂಡ ಹೆಂಡತಿಯ ಸಾಮರಸ್ಯ ಚೆನ್ನಾಗಿರುತ್ತೆ. ವಿವಾಹಕ್ಕೆ ಯಾರು ಪ್ರಯತ್ನ ಪಡುವಂಥದ್ದು ವಿವಾಹ ಪ್ರಯತ್ನದಲ್ಲಿ ಯಶಸ್ಸು ಸಿಗುತ್ತೆ. ಹಿಂದೆ ಮದುವೆಗೆ ಏನಾದರೂ ಅಡೆತಡೆಗಳು ಬಂದರೆ ಅಂಥ ಒಂದು ಅಡೆತಡೆಗಳು ನಿವಾರಣೆ ಆಗುತ್ತೆ. ಪ್ರೇಮಿಗಳಿಗೆ ಪ್ರೇಮ ವಿಚಾರದಲ್ಲಿ ಸಹ ಯಶಸ್ಸು ಸಿಗುವಂಥದ್ದಿರುತ್ತೆ. ಹಾಗಾಗಿ ಅನೇಕ ಉತ್ತಮ ಫಲಗಳು, ಬಾಂಧವ್ಯಗಳು, ಸಾಂಸಾರಿಕ ಸುಖ ಸಹ ನಿಮಗೆ ಈ ಹದಿನಾರು ಹದಿನೇಳನೇ ನಿರೀಕ್ಷೆ ಮಾಡ್ಬೋದು ವೃಶ್ಚಿಕ ರಾಶಿಯವರು. ಆ ಬಳಿಕ ಹದಿನೆಂಟು ಹತ್ತೊಂಬತ್ತು ನಿಮ್ಮ ಪಾಲಿಗೆ ಮಿಶ್ರ ಫಲಗಳ ದಿನ. ಹದಿನೆಂಟು ಹತ್ತೊಂಬತ್ತರಲ್ಲಿ ವೃಶ್ಚಿಕ ರಾಶಿಯವರಿಗೆ ಮಾತಿನ ಚಕಮಕಿ ಬರುತ್ತೆ. ಮನೆಯಲ್ಲಿ ಮಂದಿಗಳ ಜೊತೆ ಕಲ ಬರ್ಬೋದು, ಕಿರಿಯರ ಜೊತೆ ಕಲ ಬರ್ಬೋದು, ಮಕ್ಕಳ ಜೊತೆ ಕಲ ಬರ್ಬೋದು. ಜೊತೆಗೆ ವ್ಯಾಪಾರ ವೃತ್ತಿ ಸ್ಥಳ ಸ್ಥಳ ಗ್ರಾಹಕರ ಜೊತೆಗೆ ಅಂದರೆ ಕಸ್ಟಮರ್ ಜೊತೆಗೆ ಸಹ ಮಾತಿನ ಚಕಮಕಿಗಳು ಆಗುವಂಥದ್ದು. ಜೊತೆಗೆ ನಿಮ್ಮ ಏನಾದರೂ ಕೊಡುಕೊಳ್ಳುವಿಕೆ ವ್ಯವಹಾರದಲ್ಲಿ ಏನಾದರೂ ಒಂದು ವಿವಾದಗಳು, ಅದರ ಏನಾದರೂ ಕಾಂಟ್ರವರ್ಸಿಗಳು ಉತ್ಪನ್ನ ಆಗುವಂಥದ್ದು. ಅದೇ ರೀತಿ ಆರೋಗ್ಯದಲ್ಲಿ ಸಹ ಕೆಲವು ಸಣ್ಣ ಪುಟ್ಟ ಏರುಪೇರುಗಳು, ಈಗಾಗಲೇ ಇದ್ದಂಥ ಆರೋಗ್ಯ ಸಮಸ್ಯೆ ಹದಿನೆಂಟು ಹತ್ತೊಂಬತ್ತರಲ್ಲಿ ಮತ್ತೆ ಕಾಣಿಸಿಕೊಳ್ಬೋದಾಗಿದೆ. ಹಾಗಾಗಿ ಆರೋಗ್ಯ ವಿಚಾರ, ಮಾತು ವಿಚಾರ, ಹಣಕಾಸು ವಿಚಾರ, ತನು ಮನ ಧನದ ಒಂದು ಎಚ್ಚರಿಕೆ ಹೆಜ್ಜೆ ಹದಿನೆಂಟು ಹತ್ತೊಂಬತ್ತರಲ್ಲಿ ಬೇಕಾಗುತ್ತೆ. ಆ ಬಳಿಕ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಅಲ್ಲಿ ನಿಮಗೆ ವಿಶೇಷವಾಗಿ ನಿಮ್ಮ ರಾಶಿಯಿಂದ ನವಮ ಅಥವಾ ಒಂಬತ್ತರ ಸ್ಥಾನದಲ್ಲಿರುವಂಥ ಚಂದ್ರ ಆತನು ಕಟಕ ರಾಶಿಯಲ್ಲಿದ್ದಾಗ ನಿಮಗೆ ವಿರುದ್ಧ ಪರಿಣಾಮಗಳಾಗ್ತವೆ. ವಿರುದ್ಧ ಪರಿಣಾಮಗಳು ಅಂದರೆ ಅಂದುಕೊಂಡ ಕೆಲಸವು ಉಲ್ಟಾ ಆಗುವಂಥದ್ದು. ನೀವೇನಾದ್ರೂ ತಯಾರಿ ಮಾಡಿದರೆ ಅದು ತಯಾರಿ ಆ ಕೊನೆ ಕ್ಷಣದಲ್ಲಿ ರದ್ದು ಅಥವಾ ಕ್ಯಾನ್ಸಲೇಷನ್ ಆಗುವಂಥದ್ದು, ಖರ್ಚುಗಳು ವಿಪರೀತ ಆಗುವಂಥದ್ದು, ಆಸ್ಪತ್ರೆ ಖರ್ಚು, ಯಂತ್ರ ವಾಹನ ರಿಪೇರಿ ಖರ್ಚುಗಳು, ಅನಿರೀಕ್ಷಿತವಾಗಿ ನಿಮಗೆ ಖರ್ಚಿನ ಸರಮಾಲೆಗಳು ಹೆಚ್ಚಳ ಆಗುವಂಥದ್ದು. ಜೊತೆಗೆ ನೀವು ಮಾಡುವಂಥ ವ್ಯಾಪಾರ, ಉದ್ಯೋಗ ಅಥವಾ ವೃತ್ತಿಯಲ್ಲಿ ಏನಾದರೂ ಕಾಂಟ್ರವರ್ಸಿಗಳು ಅಂದರೆ ಕಾಂಟ್ರವರ್ಸಿ ಅಂದರೆ ಏನಾದರೂ ವಿವಾದಗಳು ಸೃಷ್ಟಿಯಾಗುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆ ಮನೆಯಲ್ಲಿಯೂ ವೃತ್ತಿ ಜಾಗದಲ್ಲೂ ಜರುಗಬಹುದು. ಇನ್ನಿತರರು ನಿಮ್ಮ ಬಗ್ಗೆ ತುಚ್ಛವಾಗಿ ಅಥವಾ ನಿಮ್ಮನ್ನು ನಿಂದನೆ ಮಾಡುವಂಥ ರೀತಿಯಲ್ಲಿ ಮಾತನ್ನು ನೀವು ನೇರವಾಗಿ ಅಥವಾ ಪರೋಕ್ಷವಾಗಿ ಕೇಳುವಂಥ ಒಂದು ಸನ್ನಿವೇಶ ನಿಮಗೆ ಮನಸ್ಸಿಗೆ ಇನ್ನಷ್ಟು ಆತಂಕವನ್ನು ಉಂಟು ಮಾಡುತ್ತೆ. ಇನ್ನು ಕೆಲವೊಂದು ಘಟನೆಗಳ ಬಗ್ಗೆ ನಿಮಗೆ ಮನಸ್ಸಿಗೆ ಭಯ, ಆತಂಕಗಳು ಹೆಚ್ಚಳಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಮೂರು ದಿನಗಳು ಹಾಗೆ ಮಾತು, ನಡವಳಿಕೆ, ನಿಮ್ಮ ಒಂದು ವೃತ್ತಿ ವ್ಯಾಪಾರ ವಿಚಾರವಾಗಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಯಾವುದೇ ರೀತಿಯಲ್ಲಿ ಆತುರ ನಿರ್ಧಾರ ಪಡೆಯೋದಾಗಲಿ ಅಥವಾ ಯಾವುದೇ ರೀತಿಯ ನಿಯಮ ಬಾಹಿರ, ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಾಡೋದ್ರಿಂದ ನಿಮಗೆ ತೊಂದರೆಗಳು ಹೆಚ್ಚಳಾಗುವೆ. ಆ ಬಳಿಕ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ನಿಮ್ಮ ಪಾಲಿಗೆ ಉತ್ತಮ ದಿನ. ನಿಮ್ಮ ರಾಶಿಯಿಂದ ಕರ್ಮಸ್ಥಾನದಲ್ಲಿ ಅಥವಾ ಹತ್ತನೇ ಮನೆಯಲ್ಲಿರುವಂತಹ ಚಂದ್ರನು ನಿಮಗೆ ಜಯವನ್ನು, ಲಾಭವನ್ನು, ಯಶವನ್ನು ಕೊಡಲಿದ್ದಾನೆ. ನೀವು ಮಾಡುವಂಥ ಯಾವುದೇ ಪ್ರಯತ್ನಗಳಿಗೆ ಸಫಲತೆ ಇದೆ. ರಿಯಲ್ ಎಸ್ಟೇಟ್ ಕೆಲಸ ಇರ್ಬೋದು, ಭೂಮಿ ವ್ಯವಹಾರ ಇರ್ಬೋದು ಅಥವಾ ಇನ್ನಿತರ ಯಾವುದೇ ಕೊಡುಕೊಳ್ಳುವಿಕೆ ವ್ಯವಹಾರ ಇರ್ಬೋದು, ನಿಮ್ಮದು ಯಾವುದೇ ದೈನಂದಿನ ವಿಚಾರಗಳು ಎಲ್ಲಕ್ಕೂ ಈಗ ಆ ವಿಶೇಷವಾಗಿ ಚಂದ್ರನ ಅನುಗ್ರಹವಂತಹ ಕಾಲದಲ್ಲಿ ನಿಮಗೆ ಅನೇಕ ರೀತಿಯ ಶುಭಗಳು ಕರ್ಮಸ್ಥಾನದಿಂದ ಚಂದ್ರನು ಸಾಧ್ಯವಾಗಿ ಕೊಡ್ತಾನೆ. ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ನೆಮ್ಮದಿ, ಹಣಕಾಸಿನ ರುಚಿ ಬಹಳ ಉತ್ತಮವಾಗಿರುವಂಥ ದಿನ ಆಗಿರುತ್ತೆ. ಆ ಬಳಿಕ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ಲಾಭ ಸ್ಥಾನದಲ್ಲಿ ಬರುವಂಥ ಚಂದ್ರ ಅಪೂರ್ವವಾದ ಒಂದು ಅವಕಾಶ, ಅದು ಪದೇ ಪದೇ ಬರುವಂಥ ಅವಕಾಶ ಅಲ್ಲ. ತಿಂಗಳಲ್ಲಿ ಒಂದು ಅಥವಾ ಕೆಲವೊಮ್ಮೆ ಎರಡು ಬಾರಿ ಬರುತ್ತೆ ತಪ್ಪಿದರೆ ಅಷ್ಟೇ. ಈಗ ನಿಮಗೆ ಈ ತಿಂಗಳಲ್ಲಿ ಈ ಒಂದು ಬಾರಿ ಬಂದಿದೆ. ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಎಂಬಂತಹ ಮೂರು ದಿನಾಂಕಗಳಲ್ಲಿ ನಿಮಗೆ ಲಾಭಸ್ಥಾನದ ಚಂದ್ರನು ಅನೇಕ ರೀತಿಯ ಅನಿರೀಕ್ಷಿತ ಲಾಭವನ್ನು, ಯಶವನ್ನು, ಕೀರ್ತಿಯನ್ನು ಕೊಡ್ತಾನೆ. ಹಣ ಅದಕ್ಕೊಂದು ಕೊರತೆಗಳಿದ್ದರೆ ಹಣ ಈಗ ಪೂರೈಕೆ ಆಗುತ್ತೆ. ಮನೆ ಕೊಳ್ಳಬೇಕಂದ್ರೆ ಮನೆ ಕೊಳ್ಳುವಂಥ ಅವಕಾಶ. ಏನೇನೋ ದೀರ್ಘಕಾಲದಿಂದ ಅನಾರೋಗ್ಯದಿಂದ ಬಳಲ್ತಿದ್ದರೆ ಆರೋಗ್ಯ ಸುಧಾರಣೆ ಆಗ್ಬೋದು. ಜೊತೆಗೆ ಮನೆಯಲ್ಲಿ ಏನಾದರೂ ಶುಭ ಕಾರ್ಯ ನಿಗದಿ ಮಾಡಲಿಕ್ಕೆ ನೀವು ಪ್ರಯತ್ನ ಪಡಲಿಕ್ಕೆ ಓಡಾಡಿದರೆ ಆ ಶುಭ ಕಾರ್ಯಗಳು ತಟ್ಟಂತ ನಿಗದಿಯಾಗುವಂಥ ಈ ರೀತಿ ಹಲವಾರು ಮನಸ್ಸಿಗೆ ಖುಷಿ ಕೊಡುವಂತಹ ಶಕುನಗಳು, ಖುಷಿ ಕೊಡುವಂತಹ ಪ್ರಸಂಗಗಳು, ಜೊತೆಗೆ ದೀರ್ಘಕಾಲದ ಕನಸುಗಳು ನನಸಾಗುವಂಥ ಯೋಗ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೆರಡರಲ್ಲಿ ಕಂಡುಬರುತ್ತೆ ಚಂದ್ರ ಅನುಗ್ರಹದಿಂದ.
ಆ ಬಳಿಕ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಸಾಮಾನ್ಯ ದಿನ ಎಂದು ಕಂಡು ಬಂದಿದೆ. ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಲ್ಲಿ ನಿಮ್ಮ ರಾಶಿಯಿಂದ ವ್ಯಯಸ್ಥಾನದಲ್ಲಿರುವಂಥ ಚಂದ್ರನಿಂದ ನಿಮಗೆ ಕಷ್ಟ ನಷ್ಟಗಳಾಗುವಂಥದ್ದು, ಆಕಸ್ಮಿಕ ಲಾಭದ ಆಕಸ್ಮಿಕ ನಷ್ಟಗಳಾಗುವಂಥದ್ದು, ಸ್ವಯಂಕೃತ ಅಪರಾಧದಿಂದ ನೀವು ಹಣವನ್ನು, ವಸ್ತುವನ್ನು, ಒಡವನ್ನು ಕಳೆದುಕೊಳ್ಳುವಂಥದ್ದು, ಜೊತೆಗೆ ಮನಸ್ಸಲ್ಲಿ ಅಶಾಂತಿ ಅಥವಾ ದುಃಖ ಮಾಡುವಂಥ ವಾತಾವರಣ, ಇನ್ನಿತರ ನಿಮಗೇನಾದರೂ ಈ ಋಣಾತ್ಮಕವಾದ ಒಂದು ರಿಮಾರ್ಕ್ಗಳು ಬರೋದು, ಅಥವಾ ನೀವು ಮಾಡಿದ ಒಂದು ಯಾವುದೇ ಕೆಲಸದ ಮೇಲೆ ಅವರು ಹುಳುಕನ್ನು ಅಥವಾ ರಿಮಾರ್ಕನ್ನು ಹೊಡೆದುಕೊಂಡು ಅದರ ಮೂಲಕ ಪ್ರಚಾರ ಮಾಡೋದು, ಈ ರೀತಿ ಮನಸ್ಸಿಗೆ ಸಂಬಂಧಪಟ್ಟು ಅನೇಕ ರೀತಿಯ ವಿಕ್ಷಿಪ್ತತೆ ಇರುತ್ತೆ. ಹಣಕಾಸಿಗೆ ಸಂಬಂಧಪಟ್ಟು ನಷ್ಟ ಕಷ್ಟಗಳಿರ್ತವೆ. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಲ್ಲಿ. ಇನ್ನು ಕೊನೆಯ ದಿನ ನವೆಂಬರ್ ಮೂವತ್ತು, ನವೆಂಬರ್ ಮೂವತ್ತು ಕೊನೆಯ ದಿನ ನಿಮಗೆ ಉತ್ತಮ ದಿನ. ಅಲ್ಲಿ ಮತ್ತೊಮ್ಮೆ ನಿಮಗೆ ಜನ್ಮದಲ್ಲಿ ಬರ್ತಾನೆ. ಹಾಗಾಗಿ ತಿಂಗಳ ಆದಿಭಾಗದಲ್ಲಿ ಇರುವಂತಹ ಒಂದು ಚಂದ್ರನು ನಿಮ್ಗೆ ಬಂದಿದ್ದ, ಈಗ ಮತ್ತೊಮ್ಮೆ ನಿಮಗೆ ಚಂದ್ರನು ನಿಮ್ಮ ಜನ್ಮಕ್ಕೆ ಬರ್ತಿದ್ದಾನೆ. ಅನೇಕ ರೀತಿಯ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ, ಹಣಕಾಸಿನ ಉತ್ತಮ ಆಗುವಂಥದ್ದು, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ, ಜೊತೆಗೆ ಬಂಧುಗಳಿಂದ ನಿಮಗೆ ಏನಾದ್ರು ಉತ್ತಮವಾದ ಸಂದೇಶಗಳು, ಕೊಡುಗೆಗಳು, ಬಹುಮಾನಗಳು ಸಿಗುವಂಥದ್ದು, ಈ ರೀತಿ ಹಲವಾರು ಶುಭಫಲಗಳನ್ನು ನೀವು ತಿಂಗಳ ಕೊನೆಯ ದಿನ ಅಥವಾ ನವೆಂಬರ್ ಮೂವತ್ತರಂದು ನಿರೀಕ್ಷೆ ಮಾಡಬಹುದಾಗಿದೆ. ಇವೆಲ್ಲವೂ ಈ ನವೆಂಬರ್ ತಿಂಗಳಲ್ಲಿ ನಿಮಗೆ ಚಂದ್ರನ ಗೋಚಾರಕ್ಕೆ ಅನುಗುಣವಾಗಿ ಯಾವ ರೀತಿ ಫಲ ಇದೆ ಅನ್ನೋದು ಸಂಕ್ಷಿಪ್ತ ವಿವರ ಹೇಳಿದ್ದೇನೆ. ಆಗಲೇ ಈ ಇತರ ಎಂಟು ಗ್ರಹಗಳು ಯಾವ ರೀತಿ ನಿಮಗೆ ಸ್ಪಂದಿಸ್ತೇವೆ ಅಂತದನ್ನು ಅದರ ಒಂದು ಸಂಕ್ಷಿಪ್ತ ವಿಶ್ಲೇಷಣೆ ಮಾಡಿದ್ದೇನೆ. ಈಗ ಚಂದ್ರನು ಆತನ ಒಂದು ಪ್ರತಿ ಎರಡೆರಡು ದಿನಕ್ಕೆ ಅಥವಾ ಎರಡು ಕಾಲು ದಿನಗಳಿಗೆ ಒಮ್ಮೆ ಆತನ ಪರಿವರ್ತನೆ ನಿಮಗೆ ಯಾವ ರೀತಿ ಉತ್ತಮವನ್ನು ಫಲವನ್ನು ಕೊಡುತ್ತೆ, ಮಧ್ಯಮ ಅಥವಾ ಮಿಶ್ರ ಫಲವನ್ನು ಕೊಡುತ್ತೆ ಅನ್ನೋದನ್ನು ಈಗ ಹೇಳಲ್ಪಟ್ಟಿದೆ. ಅದನ್ನು ಚೆನ್ನಾಗಿ ಗಮನಿಸಿಕೊಳ್ಳಿ. ಇನ್ನು ಈ ತಿಂಗಳಲ್ಲಿ ನೀವು ಬಳಸುವಂಥ ಬಣ್ಣಗಳು ನಿಮಗೆ ಶುಕ್ರ ಮತ್ತು ಕೇತುವಿನ ಅನುಗ್ರಹ ತಿಂಗಳ ಪೂರ್ತಿ ಇರಲಿದೆ. ಹಾಗಾಗಿ ನೀವು ವೈಟ್ ಅಥವಾ ಬಿಳಿಯ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಬಳಸಿಕೊಳ್ಳಿ. ಸಂಖ್ಯೆಗಳು ಆರು ಮತ್ತು ಏಳು, ಶುಕ್ರನ ಸಂಖ್ಯೆ ಆರು, ಕೇತುವಿನ ಸಂಖ್ಯೆ ಏಳು. ಹಾಗಾಗಿ ವೈಟ್ ಅಥವಾ ಮಿಕ್ಸ್ ಬಣ್ಣ ಜೊತೆಗೆ ಸಂಖ್ಯೆ ಆರು ಅಥವಾ ಏಳನ್ನು ಬಳಸ್ಕೊಳ್ಳಿ, ಸಿಕ್ಸ್ ಆ್ಯಂಡ್ ಸೆವೆನ್ ಸಂಖ್ಯೆಯನ್ನು ಬಳಸ್ಕೊಳ್ಳುವಂಥದ್ದು. ಅದ ಇನ್ನು ಚಂದ್ರನ ಅನುಗ್ರಹ ಇರುವಂಥ ಡೇಟ್ಗಳನ್ನು ಆಗಲೇ ಹೇಳಿದರೆ ಸುಮಾರು ಹದಿನಾಲ್ಕು ದಿನಾಂಕಗಳು ನಿಮಗೆ ಚಂದ್ರನ ಅನುಗ್ರಹ ಇರುವಂಥ ದಿನಾಂಕಗಳು ಬಂದಿವೆ ಈ ತಿಂಗಳಲ್ಲಿ. ಆ ಚಂದ್ರ ಅನುಗ್ರಹ ಬರುವಂಥ ದಿನಗಳಲ್ಲಿ ವೈಟ್ ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ ಎರಡನ್ನು, ಸ್ನೋ ಅಥವಾ ಹಿಮದ ಬಣ್ಣ ಸಂಖ್ಯೆ ಎರಡು ಅಥವಾ ನಂಬರ್ ಟೂ ಅನ್ನು ನೀವು ಆ ದಿನಾಂಕಗಳಲ್ಲಿ ಬಳಸ್ಕೊಳ್ಬೋದಾಗಿದೆ. ಇನ್ನು ನಿಮಗೆ ಕೆಲವೊಂದು ಗ್ರಹಗಳು ವಿರುದ್ಧವಾಗಿರ್ತವೆ. ಉದಾಹರಣೆಗೆ ಈಗ ಶುಕ್ರ ಕೇತು ನಿಮಗೆ ಉತ್ತಮವಾಗಿ ಪೂರಕವಾಗಿದ್ದರೆ, ಇಲ್ಲಿ ಇತರ ಗ್ರಹಗಳು ಈಗ ಗುರು ನಿಮಗೆ ನೀಚವಾಗಿ ವಕ್ರವಾಗಿದ್ದರೆ, ಇತರ ಗ್ರಹಗಳು ಅಂದರೆ ಅಲ್ಲಿ ರವಿ, ಮಂಗಳ, ಬುಧ, ಶನಿ, ರಾಹುಗಳು ನಿಮಗೆ ಈಗ ವಿರುದ್ಧವಾಗಿರುವಂತಹ ಸ್ಥಿತಿಯಲ್ಲಿರ್ತಾರೆ. ಹಾಗಾಗಿ ಆ ಒಂದು ದೋಷ ನಿವಾರಣೆಗೆ ನೀವು ಏನು ಮಾಡೋದಂದರೆ ಭಕ್ತಿ ಮಾರ್ಗ ಸರಳವಾಗಿದೆ. ನವೆಂಬರ್ ತಿಂಗಳಲ್ಲಿ ವಿಶೇಷವಾಗಿ ಗಣೇಶನ ಗಣಪತಿ ಮಾ ಭಕ್ತಿ ಮಾಡುವಂಥದ್ದು, ಈ ಶಿವನ ಆರಾಧನೆ, ಶಿವನ ಕ್ಷೇತ್ರಗಳ ಸಂದರ್ಶನ, ವಿಶೇಷವಾಗಿ ಕಾರ್ತಿಕ ಸೋಮವಾರ ಅಥವಾ ಕಾರ್ತಿಕ ದೀಪೋತ್ಸವ ಮುಂತಾದ ಜನಸಂದರ್ಭಗಳಲ್ಲಿ ಶಿವನ ಆಲಯಗಳ ಸಂದರ್ಶನ, ಶಿವನಿಗೆ ರುದ್ರಾಭಿಷೇಕ ಸಲ್ಲಿಸುವಂಥದ್ದು, ಶಿವನಿಗೆ ಕಾಣಿಕೆ ಅಥವಾ ದೀಪಾರಾಧನೆಗೆ ಎಣ್ಣೆಯನ್ನು ಕೊಡುವಂಥದ್ದು ಮುಂತಾದ ಹಲವಾರು ಉತ್ತಮ ಪ್ರಯೋಜನ ಕೊಡುವಂತಹ ಪರಿಹಾರಗಳನ್ನು ಮಾಡ್ಬೋದಾಗಿದೆ. ಶಿವ ಭಕ್ತಿ ಮಾಡುವಂಥದ್ದು, ಶಿವನ ದೇವರ ಸಂದರ್ಶನ, ದೇವಿ ಅಥವಾ ಗಣೇಶನ ಭಕ್ತಿ ಮಾಡುವಂಥದ್ದು, ಹಾಗೆಯೇ ವಿಷ್ಣು ಅಥವಾ ಒಂದು ನಾರಾಯಣನ ಸ್ವರೂಪವನ್ನು ಸಹ ಭಕ್ತಿ ಮಾಡೋದು ನಿಮಗೆ ಒಳ್ಳೆಯದಾಗುತ್ತೆ. ಕೃಷ್ಣ ಅಥವಾ ರಾಮರ ಭಕ್ತಿ ಮಾಡೋದು ಸಹ ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ಸುಬ್ರಹ್ಮಣ್ಯ ಸ್ವಾಮಿ, ನಿಮ್ಮ ರಾಶಿಯಾಧಿಪತಿಯಾದ ಮಂಗಳನಿಗೆ ಒಂದು ಅನುಕೂಲವಾದ ಶಕ್ತಿ ದೇವತೆಯಾದ ಸುಬ್ರಹ್ಮಣ್ಯದ ಕುಮಾರಸ್ವಾಮಿ ಒಂದು ಪ್ರತೀಕವನ್ನು ಪೂಜೆ ಮಾಡೋದು, ಇವೆಲ್ಲ ಮಾಡಿದ್ರೆ ನಿಮಗೆ ಯಾವ ಒಂದು ಇರತಕ್ಕಂಥ ಆತಂಕ, ಭಯ ಅಥವಾ ಹಿನ್ನಡೆಗಳು ನಿವಾರಣೆ ಆಗುತ್ತವೆ. ಹಾಗಾಗಿ ಭಕ್ತಿ ಮಾರ್ಗ, ಧರ್ಮ ಮಾರ್ಗ ಅಥವಾ ಧ್ಯಾನ ಮಾರ್ಗ, ಧ್ಯಾನ ಮಾರ್ಗವನ್ನು ಯಾವುದೇ ಅನುಸಾರ ಮಾಡಿಕೊಳ್ಳಿ. ಈ ಒಂದು ವಾಹಿನಿಗೆ ತಾವೆಲ್ಲರೂ ನಿರಂತರವಾಗಿ ಪ್ರೋತ್ಸಾಹಿಸಿದ್ದೀರಾ, ವೀಕ್ಷಿಸಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಮತ್ತೊಮ್ಮೆ ಅನಂತ ಧನ್ಯವಾದ ಸಲ್ಲಿಸ್ತಿದ್ದೇನೆ. ಹಾಗೂ ತಮಗೆಲ್ಲರಿಗೂ ಈ ಕನ್ನಡ ರಾಜ್ಯೋತ್ಸವ ಹಾಗೂ ದೀಪಾವಳಿ ಹಬ್ಬದ ಶುಭಾಶಯನ ಮತ್ತೊಮ್ಮೆ ಕೊಡ್ತಾ ಇದ್ದೇನೆ. ಹಿಂದೆ ಪ್ರೋತ್ಸಾಹಿಸಿದವರಿಗೆ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮುಂದೆ ನಿಮ್ಮ ಪ್ರೋತ್ಸಾಹ ಹೀಗೆ ಸಿಗ್ತಾ ಇರಲಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.